ಮೂರು ಗ್ರಹಣಗಳು ಒಂದು ವರ್ಷದಲ್ಲಿ ಬರಬಾರ್ದು. ಈ ವರ್ಷ ಒಂದಾಗಿರೋದ್ರಿಂದ ಮುಂದಿನ ವರ್ಷದಲ್ಲಿ ಮೂರು ಗ್ರಹಣ ಏಕಕಾಲಕ್ಕೆ ಬರುತ್ತೆ. ಆದ್ರಿಂದ ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಲ್ಲಿ ಮೂರೂ ವರ್ಷ ಸತತವಾಗಿ ಯಾವ ಯುದ್ಧಗಳು ನಡೆಯಲ್ಲ. ನೀವೇನಿವಾಗ ನೋಡ್ತಾ ಇದ್ರೆ ಇಸ್ರೇಲು ಅವರು ರಷ್ಯಾದೆಲ್ಲ ಜಗಳ ನಡೀತಾ ಇದೆ, ಅಥವಾ ಬೇರೆ ರಾಷ್ಟ್ರಗಳು ನಡೀತಾ ಇದೆ. ಇಲ್ಲಿ ಬಾಂಗ್ಲಾದೇಶ ಮತ್ತು ಚೈನಾ ವಿಶೇಷವಾಗಿ ಕುತಂತ್ರವನ್ನ ಮಾಡಿ ಭಾರತ ದೇಶದಲ್ಲಿ ದಾಳಿ ಮಾಡ್ತಾರೆ. ಆದ್ರೆ ಇಡೀ ಪ್ರಪಂಚಕ್ಕೆ ನಮಗೆ ಸಹಾಯ ಮಾಡೋದು ರಷ್ಯಾ ಅವರೊಬ್ಬರೇ ಮಾತ್ರ. ಆದ್ರಿಂದ ಅಂತಹ ಸಮಯದಲ್ಲಿ ಅಣುಬಾಂಬುಗಳನ್ನ ವ್ಯವಸ್ಥೆ ಮಾಡಿಕೊಂಡು ಈ ಇಪ್ಪತ್ತ ಐದು, ಇಪ್ಪತ್ತಾರು, ಇಪ್ಪತ್ತೇಳರಲ್ಲಿ ಎರಡು ಸಾವಿರದ ಇಪ್ಪತ್ತೈದು, ಎರಡು ಸಾವಿರದ ಇಪ್ಪತ್ತಾರು, ಇಪ್ಪತ್ತೇಳರಲ್ಲಿ ಮಹಾಯುದ್ಧವಾಗಿ ನಡೀತಕ್ಕಂಥ ಈ ಥರ್ಡ್ ವರ್ಲ್ಡ್ ವಾರ್ ಅಂತ ಏನು ಬ್ರೇಕ್ಔಟ್ ಆಗುತ್ತೆ, ಆ ಸಮಯಕ್ಕೆ ನಮ್ಮನ್ನೆಲ್ಲ ಕಾಪಾಡ್ತಕ್ಕಂಥ ಅವಕಾಶ ಸದ್ಯುಗ ಸಾಕ್ಷಾತ್ ಕಲಿಪುರುಷ. ನೀವೆಲ್ಲ ಅನ್ಕೊಂಡಾಗೆ ಕಲಿಪುರುಷ ಯಾವಾಗಲೂ ಹುಟ್ಟುತ್ತಾನೆ ಆಗೋಗಿದೆ ಅಂತಲ್ಲ. ಹದಿನೇಳು ವರ್ಷ ಈಗ ಅವನಿಗೆ ಅವನಿಗೆ ಅನಂತ ಮಾಧವ ಅಂತ ಹೆಸರು. ಪ್ರತಿಯೊಬ್ಬರು ರಾಮ ರಾಮ ಅಂತ ಕರೀತಿದ್ದೀರಾ, ಕೃಷ್ಣ ಅಂತ ಕರೀತಿದ್ದೀರಾ. ದ್ವಾಪರಯುಗ ಮುಗ್ದೋಯ್ತು, ತ್ರೇತಾಯುಗ ಮುಗ್ದೋಯ್ತು, ಈಗ ಕಲಿಯುಗದ ಅಂತ್ಯಕಾಲ. ಸೊ ಅದರಿಂದ ಆ ಅಣುಬಾಂಬುಗಳನ್ನು ಕೂಡ ಪೂರ್ತಿಯಾಗಿ ಎಲ್ಲವನ್ನು ರದ್ದುಪಡಿಸ್ತಕ್ಕಂಥದ್ದು, ಅದು ಯಾವುದೇ ಕಾರಣಕ್ಕೂ ಉರಿದೇ ಇದ್ದಂಗೆ ಮಾಡ್ತಕ್ಕಂಥದ್ದು ಭಗವಂತ ಒಬ್ಬನೇ.